ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆಲ್ಲರೂ ಹೆಂಗದಿರಿ? ನಾವು ತರ ಮಂದಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇದು ಎರಡು ದಿನದ ವ್ಲಾಗ್ ಐತಿ, ಒಂದೇ ದಿನದ ಅಂದ್ರೆ ನಿನ್ನಿದು ಮತ್ತು ಇವತ್ತಿಂದು ಎರಡು ದಿನದ ವ್ಲಾಗ್ ಐತಿ. ಸಂಜೆಗೆ ಅಥವಾ ಮತ್ತು ನಾಳೆ ಅದು ಹಿಂಗೆ ಅಪ್ಲೋಡ್ ಮಾಡ್ತೀನಿ. ಎರಡು ದಿನದ ವ್ಲಾಗ್ ಅದ. ಪ್ಲೀಸ್ ಯಾರು ಫಸ್ಟ್ ಸಾರಿ ನೋಡಕತ್ತೀರಿ ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಕೆಲಸ ಮುಗಿಸ್ಕೊಂಡು ಮತ್ತು ಮುಂದಿಂದ ಏನು ಅಡುಗೆ ಕೆಲಸ ಅದ ಅದು ಮಾಡ್ಬೇಕ್ರಿ. ಅಭಿ ನೋಡ್ರಿ ಎಷ್ಟು ಚಂದ ಮಕ್ಕೊಂಡಾನ, ಕೌದಿ ಹೊಚ್ಕೊಂಡು ನಿದ್ದೆ ಹೊಡ್ಲಿಕತ್ತಾನ. ನನ್ನ ಬಂಗಾರ ಕೂಸು ಹೆಂಗೆ ಕಾಣಿಸ್ಲಿಕತ್ತದ. ಸಂಸ್ಕೃತಿ ಮತ್ತು ಅಬಿಗೆ ತೊಗರಿ ಬ್ಯಾಳೆ ಕುದಿಸಿದ್ದು ಏನು ಸಪ್ಪನ್ ಬ್ಯಾಳೆ ಏನಿರ್ತಲ್ಲ ಅದು ಭಾಳ ಇಷ್ಟ. ಹಾಗಾಗಿ ಅದು ಕುದಿಸೀನಿ. ಮತ್ತು ಸಾರನ್ನೂ ಅರ್ಧ ತೆಗೆದು ಮಾಡ್ಬೇಕಾದ್ರಂದು ಬ್ಯಾಳೆ ಮನೆಗೆ ಒಡ್ದಿದ್ದದ ಇವು. ನೋಡ್ಬೋದು ನೀವೇನು ಇದನ್ನ ಫಿಲ್ಟ್ರ್ ನೀರು ಹಾಕಿಲ್ಲ, ಡೈಲಿ ಮನೆ ಮುಂದೆ ನಳದಾಗೇನು ಬರ್ತಾವೆ ಅವು ಹಾಕಿನಿ. ಪೂರ್ತಿ ಕುದ್ದು ಸುಣ್ಣ ಸುಣ್ಣ ಆದಂಗೆ ಆಗ್ಯದ, ಅಷ್ಟು ಚಂದ ಕುದ್ದವು ಬ್ಯಾಳೆ.
ಬಾಯ ನೀರು ಹಾಕಿ ಉಳ ನಾನು ಚಾ ಸೋಸಿ ಕೊಟ್ಟು ಬರ್ತಾ. ನಿಂದು ಹಲ್ಲಿ ಮೇಲೆ ಕೈ ಆಡ್ಸು. ಅವು ತೊಗರಿ ಹಸನು ಮಾಡಿ ಇಟ್ಟಿನಿ ಅವು ಒಣೆ ಕೊಡ್ಬಾರ್ದು. ಅವು ಹಸನು ಮಾಡಿ ಇಡೋದು. ಇವು ಬ್ಯಾರೆನೇ ಹೊಡ್ಯೋದು, ಅವು ಬ್ಯಾರೆನೇ ಹೊಡ್ಯೋದು. ನೋಡೋಣ ಹ್ಯಾಂಗೆ ಬೀಳ್ತಾವ. ಇದು ಸೊಟ್ಟಿನೇ ಉಚ್ಚದಂಗೆ ಕಾಣಿಸೋಲಾಗ್ಯಾವ ಅದಕ್ಕೆ.
ಬರ್ತೀನಿ ಬರ್ತೀನಿ, ನೀನು ಬಿಡ್ಬೇಕಾ? ಹಾಂ,
ಇಡು.
ಅಕ್ಕ ಮಾಡಿ ಬಾ, ಬರ್ನ ಕೊಡ್ತೀನಿ. ಅಲ್ಲಿ ಬಚ್ಚಲಂದ ಚಾಲು ಮಾಡ್ತಲ್ಲ, ಚಾ ಕೊಡು, ಅದು ಕೊಡುತ್ತೆ. ಮಾಡಿಸ್ತೀನಿ ಮಾಡಿಸ್ತೀನಿ, ಇಟ್ಟಿನಿ, ನಿನಗೂ ಚಾ ಇಟ್ಟಿನಿ ಹೇಳು, ಇಟ್ಟೀನಿ.
ಎಷ್ಟದ ಹೇಳಪ್ಪ.
ಮೊದಲತ್ತದಪ್ಪ ಏನು ಏನದು? ಅನ್ನ ಅನ್ನ ಐತೆ, ಅನ್ನ ಅನ್ನ ಅದಲ್ಲ. ಆ ಏನು? ಹಾ ಆಯ್ತಲ್ಲ. ಹ್ಮ್ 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 ಅನ್ನ ಅನ್ನ ಕುದಿಲಿ ಕುದಿಲಿ. ಬಾ ಬಾ, ಜಳಕ ಮಾಡ್ತಿ ನೀನು? ಅಕ್ಕ ಬುಡಿಸಿ ಮಾಡ್ಲಾತ, ನೀನು ಮಾಡ್ತಿ ಜಳಕ? ನೀನು ಮಾಡ್ತಿ ಜಳಕ? ಬುಡಿಸಿ ಮಾಡ್ತಿ? ಅದು ಹೊರಗೆ ಓಡಿ ಬಂದಿದಿ, ಮನ್ಕೊಂಡಿದ್ದೆ ಅನ್ನೋದ್ರಾಗೆ ನಿನ್ಗೆ ಎಲ್ಲಿ ಬಿಟ್ಟು ಹೋತಾರನು? ಬಾಗ್ಲ ಮುಚ್ಚಾರತ್ರ ಎದ್ದು ನಡ್ಕೋತ ಬಂದಲ್ಲ. ಮಮ್ಮಿ ಬರ್ಲಿ ಬಾಬಾ. ಹ್ಞೂ ರುಚಿ ಅಡುಗೆಕ್ಕಿಂತ ಖಾರ ಖಾರ ಇರೋ ಅಡುಗೆ ಭಾಳ ಇಷ್ಟ. ಚಟ್ನಿ ಮತ್ತು ಎಣ್ಣೆ ಚಪಾತಿ ಊಟ ಮಾಡಾಕತ್ತೀನಿ.
ಚಟ್ನಿ ಚಲೋ ಹತ್ತಕತೈತಿ, ಟೊಮೆಟೊ ಚಟ್ನಿ ಐತಲ್ಲ, ಒಂದು ಸ್ವಲ್ಪ ಮೊಸರು ಅದು ಹಾಕ್ಕೊಂಡು ಉಣ್ಬೇಕು. ಊಟ ಮಾಡಿ ನಾನು ಸ್ವಲ್ಪ ಡ್ಯೂಟಿಗೆ ಹೋಗೋದಿತ್ತು, ಹಾಗಾಗಿ ಜಲ್ದಿ ಊಟ ಮಾಡಿ ಹೋಗಬೇಕು. ಮತ್ತು ಒಂದು ಸ್ವಲ್ಪ ತಾಲಿಪಟ್ಟು ಮಾಡಿದ್ದೆ. ಸಾರೇನು ಉಳಿದಿತ್ತು ಸಂಜೆ ಮಾಡಿದ್ದು, ವೇಸ್ಟ್ ಆಗಬಾರ್ದಲ್ಲ, ಅದರದಿಂದ ಮತ್ತು ಗೋಧಿ ಹಿಟ್ಟು ಜೋಳದ ಹಿಟ್ಟು ಅದೆಲ್ಲ ಹಾಕಿ ಇದು ಮಾಡಿದೆ, ತಿಂದೆವು.
ಹೋಗೋಣ ಹಾಕ ನೋಡೋಣ ತಿಂದ್ರ ತಿಂದಿಲ್ಲ.
ತಿಂಗಳಿನ ಮೊದಲೇ ಸೋಮವಾರ ಏನು ಇರ್ತೈತಲ್ರಿ, ಆ ದಿನ the B H N C ಸಭೆ ಮಾಡೋದಿರ್ತೈತಿ. ಗ್ರಾಮದ ಮುಖಂಡರಿಗೆಲ್ಲ ಕರೆಸಿ ಏನಾರೇ ಸಮಸ್ಯೆಗಳು ಇರ್ತಾವಲ್ಲ, ಅವು ಸಮಸ್ಯೆಗಳ ಬಗ್ಗೆ ಒಂದು ಸ್ವಲ್ಪ ಪರಿಹಾರ, ಇಂಜೆಕ್ಷನ್ ಮಕ್ಳಿಗೆ ಇಂಜೆಕ್ಷನ್ ಮಾಡಿಸೋದಾಗಿರ್ಬೋದು, ಅಥವಾ ನೈರ್ಮಲ್ಯ ಅಥವಾ ಸುತ್ತಮುತ್ತ ಏನು ಸ್ವಚ್ಛತೆ ಇಡದೆ ಇರ್ತಾರಲ್ಲ, ಆ ಥರದ್ದು ಒಂದು ಸ್ವಲ್ಪ ಏನಾರೇ ಸಮಾಜಕ್ಕೆ ಒಳ್ಳೇದಾಗೋಂಥದ್ದು ವಿಷಯಗಳು ಮಾತಾಡೋದಿರ್ತವೆ. ಅದನ್ನು ಸಭೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಎರಡು ಮೂರು ದಿನ ಆಯಿತು, ಸಭೆ ಮುಂದೆ ಬೀಳ್ಲಕತ್ತದ. ಹಾಗಾಗಿ ಹೊಂಟೀವಿ ಇವತ್ತು. ನಾನು ಒಬ್ಬಾಕಿ ಇನ್ನೊಂದು ಹಿಂದೆ ಬಂದು ಅಲ್ಲಿ ಏನು ಹೋಗೋದು ಡೆಲಿವರಿಗೆ, ಮತ್ತು ಕೇಡಿಗೆ ಹೊಂಟೀನಿ. ಒಬ್ಬಾಕಿನೇ ಆಗೀನಿ, ಬಿಸಿಲು ಐತಿ, ಇನ್ನೊಬ್ರು ಇದ್ರೆ ಚಲೋ ಆಗ್ತದೆ.
ನಮಸ್ಕಾರ ಸರ್.
ನಡ್ಕೋತ ಹೊಂಟೀನಿ. ನಮ್ಮ ಹಿರಿಯ ಅಧಿಕಾರಿಗಳು ಕಾರ್ ತೊಗೊಂಡು ಹೊಂಟಾರ. ನನ್ಗೆ ಹಾರ್ನ್ ಮಾಡಿ ಹಾರ್ನ್ ಮಾಡ್ಲಿಕತ್ತಾರ. ನನಗೆ ಯಾರಪ್ಪ ಇದು, ನನ್ನ ಕಾರ್ ಹಾರ್ನ್ ಮಾಡಿ ಹಿಂಗೆ ಕರ್ಲತ್ತಾರಲ್ಲ ಅಂತ ನಾನು ಅನ್ಕೊಂಡೆ. ಮತ್ತು ಆಚೆ ಕಡೆ ಹೋಗಿ ಅವ್ರ ಜೊತೆ ಮಾತಾಡ್ತೀನಿ. ಯಾಕೆ ಹೊಂಟಿ ಅಂತ ಕೇಳಿದ್ರು. ಹಿಂಗ್ರಿ ಸಭೆ ಐತಿ, ಸಭೆ ಮಾಡಮ್ಮ ಅಂತ ಹೇಳಿದ್ರು. ಹಾಗಾಗಿ ಹೊಂಟಿದ್ದೆ ನಾನು ಅಂತ ಹೇಳಿ, ಆಯ್ತಮ್ಮ ಹೋಗಿ ಬಾ ಅಂತ ಹೇಳಿದ್ರು. ಹೊಂಟಿದ್ದೆ ನಾನು. ಎರಡು ದಿನ ಆಗಿತ್ತು ಸಭೆ ಕ್ಯಾನ್ಸಲ್ ಆಗ್ಯದ ಅಂತ ಅನ್ಕೊಂಡಾರ, ಇಲ್ಲಿ ಬರ್ದಾಗೆ ಮತ್ತೆ ಕ್ಯಾನ್ಸಲ್ ಮಾಡ್ಯಾರ. ನಾನು ಈಗ ಹೈಸ್ಕೂಲ್ ಶಾಲೆಗೆ ಹೊಂಟೀನಿ. ಬ್ಲಡ್ ಚೆಕ್ ಮಾಡ್ತಾರೆ ಹಿಮೋಗ್ಲೋಬಿನ. ಶಾಲೆ ಮಕ್ಳಿಗೆ ಈಗಾಗಲೇ ಕನ್ನಡ ಶಾಲೆಗೆ ಅದೆಲ್ಲ ಮಾಡ್ಯಾರಲ್ಲ, ಅದೇ ರೀತಿ ಹೈಸ್ಕೂಲ್ ಶಾಲೆ ಮಕ್ಳಿಗೂ ಹಿಮೋಗ್ಲೋಬಿನ್ ಪ್ರಮಾಣ ಎಷ್ಟೈತಿ, ರಕ್ತ ಪ್ರಮಾಣ ಅಂತೇಳಿ ಚೆಕ್ ಮಾಡೋದೈತೆ ಅಂತ. ಹಾಗಾಗಿ ಮತ್ತು ಹೆಂಗೂ ಇಲ್ಲಿ ಥರ ಬಂದೀನಿ, ಯಾಕಿರ್ಲಕ್ಕಂತೇಳಿ ಹೊಂಟೀನಿ ರೀ. ಈಗ ಸ್ಕೂಲ್ ಶಾಲೆಗೆ ಬಂದೀವಿ. ನಾ ಎಲ್ಲಿ ಮಧ್ಯಾಹ್ನ ತನಕ ಆತ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಒಂದೊಂದು ಕ್ಲಾಸ್ನಾಗೆ ಜಾಸ್ತಿ ಅದಾವ ಮಕ್ಕಳು, ಎ ಕ್ಲಾಸ್ ಬಿ ಕ್ಲಾಸ್ ಅಂತ ಸಪ್ರೇಟ್ ಮಾಡ್ಯಾರ. ಮಕ್ಕಳು ಭಾಳ ಅದಾವು, ಒಂದು ಮೂರುವರೆ ನೂರು ಮಕ್ಳು ಇದ್ದಿರ್ಬೇಕು ಮೂರು ಕ್ಲಾಸ್ ಸೇರಿ, ಅಷ್ಟು ಜನ ಅದಾರ ಮಕ್ಕಳು. ಅಲ್ಲಿ ನೋಡ್ರಿ ಭಗತ್ ಸಿಂಗ್ ಅವ್ರದ್ದು ಡ್ರಾಯಿಂಗ್ ಬಿಡ್ಸಾಕತ್ತಾರ. ಬಹುಶಃ ಡ್ರಾಯಿಂಗ್ ಟೀಚರ್ ಅದಾರ, ಏನು ಪೇಂಟ್ ಮಾಡೋರು ನಂಗೆ ಗೊತ್ತಿಲ್ಲ, ಬಟ್ ಚಂದ ಬಿಡ್ಸ್ಯಾರ. ಅಂತೂ ಇಂತೂ ಏಟ್ತ್ ಮತ್ತು ನೈನ್ತ್ ಕ್ಲಾಸ ಮುಗೀತ್ರಿ ಹೆಚ್ ಬಿ ಚೆಕ್ ಮಾಡೋದು. ಊಟಕ್ಕೆ ಬಿಡೋ ಹೊತ್ತಾಗಿತ್ತು, ಮಕ್ಕಳೆಲ್ಲ ಹೊರಗೆ ಹೋಗ್ಯಾರ. ನಾವು ಈಗ ಹೋಗಬೇಕು, ಮಧ್ಯಾಹ್ನ ಟೈಮ್ ಆಗಿತ್ತು, ಹಸಿವಾಗೈತಿ. ಮತ್ತು ಇನ್ನು ಒಂದು ಸ್ವಲ್ಪ ಜನ ಅಷ್ಟೇ ಇದ್ದರು, ಭಾಳ ಜನ ಇರಲಿಲ್ಲ, ಇನ್ನೊಂದು ಸ್ವಲ್ಪ ಜನ ಇದ್ದರು. ಅಭಿ ಅಳ್ಳಾಕತ್ತಿರ್ತಾನೆ ಅಂತೇಳಿ ಮೇಡಮ್ ಅವ್ರಿಗೆ ಹೇಳ್ಕೊಂಡು ನಾನು ಹೊಂಟೆ. ಒಂದು ಹತ್ತು ಇಪ್ಪತ್ತು ಮಂದಿ ಅಷ್ಟೇ ಉಳಿದಿದ್ರು. ಮನೆಗೆ ವಾಪಸ್ ಹೊಂಟೀನಿ ನಾನು ಒಬ್ಬಾಕಿನೇ. ಮನೆಗೆ ಬಂದಮೇಲೆ ವಿಡಿಯೋನ ನನಗೆ ಕಂಟಿನ್ಯೂ ಮಾಡೋದಾಗಲಿಲ್ಲ, ಹಾಗಾಗಿ ಇವತ್ತಿನ ಇವತ್ತಿಗೆ ಶಿಫ್ಟ್ ಮಾಡಿಬಿಟ್ಟೀನಿ. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋದಾಗಲಿಲ್ಲ, ನಿನ್ನೆ ವಿಡಿಯೋ ಐತೆ ಅದು ಇಲ್ಲಿವರೆಗೆ ಇದ್ದಿದ್ದು, ನಾಳೆಗೆ ಕಂಟಿನ್ಯೂ ಮಾಡೋದ್ರಾಯ್ತು ಹೇಳಿ.
ಇದು ಇವತ್ತಿನ ವಿಡಿಯೋ ಐತಿ. ನಮ್ಗೆ ಮನೆ ಮನೆ ಸಮೀಕ್ಷೆದು ಸರ್ವೆ ಐತಿ, ಚಿಕ್ಕ ಮಕ್ಕಳದು ಲಸಿಕೆದು. ಅದ್ರ ಸರ್ವೆ ಮಾಡಬೇಕು ಇವತ್ತಿನ ಹಿಡ್ದು. ನಿನ್ನೆ ಫಾರ್ಮೆಟ್ಗಳೆಲ್ಲ ಜೆರಾಕ್ಸ್ ಮಾಡಿ ಕೊಟ್ಟು ಕಳಿಸಿದ್ರು, ಅದು ತೊಗೊಂಡು ಬಂದೆ ನಿನ್ನೆ. ಈಗ ಇದೆಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಆದಷ್ಟು ಜಲ್ದಿ ಹೋಗ್ಬೇಕಂತ ಅಂದ್ಕೊಂಡೆ. ಜಲ್ದಿ ಎದ್ದು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಅದು ಮುದ್ದಮ್ಮ ಇವತ್ತು ಜಲ್ದಿ ಹೇಳ್ಬೇಕಂದ್ರೆ ತೀರಾ ಲೇಟಾಗಿ ಎದ್ದು ಬಿಟ್ಟಿನಿ ಇವತ್ತು, ಜಲ್ದಿ ಏಳೋದಾಗಲಿಲ್ಲ. ಚಾಕ ಶುಂಠಿ ಹಾಕ್ಲಿಕ್ಕೆ ಇದು ಕುಟ್ಟದು ತೊಗೊಂಡು ಬಂದಾರ ಈ ಜರ್ಮನಿದು. ನನ್ಗೆ ಇಷ್ಟ ಇರಲಿಲ್ಲ ಜರ್ಮನಿದು, ಕಲ್ಲಿಂದ ತರ್ಬೇಕಂತ ನಾ ಅಂದ್ಕೊಂಡಿದ್ದೆ. ಆದ್ರೆ ಹೇಳಾರ್ದು ಕೇಳಾರ್ದು ಆಯ್ತು ತಂದು ಬಿಟ್ಟಾಳ. ಇದ್ರಾಗ ಬೆಳ್ಳುಳ್ಳಿ ಎಲ್ಲ ಹಾರಿ ಬಿಡ್ತಾವೆ, ಟಣ್ ಟಣ್ ಹಾರಾಡ್ತಾವೆ, ಚಂದ ಕುಟ್ಲಿಕ್ಕೆ ಬರಲ್ಲ. ಹೆಂಗಿದ್ರು ಕಲ್ಲಾಗ ಕುಟ್ಟಿದ್ದು ಒಂದು ಸ್ವಲ್ಪ ಚಲೋ ಅಂತ ನನಗೆ ಅನ್ನಿಸ್ತೈತಿ. ನಾನು ಅದನ್ನು ತರ್ಬೇಕಂತ ಅಂದ್ಕೊಂಡಿದ್ದೆ. ಆ ಇದು ನೀ ಬಿಜಾಪುರಕ್ಕೆ ಹೋದಾಗ ಅವ್ರು ತೊಗೊಳಕತ್ತಿರತ್ತ ಆಯ್ನು ಒಂದು ತೊಗೊಂಡು ಬಂದರು. ಶುಂಠಿ ಅದು ಹಾಕ್ಲಿಕ್ಕೆ ನಡಿತೈತಿ. ಆಮೇಲೆ ಅಲ್ಲಿ ಕೆಳಗೆ ಕಲ್ಲಾಗ ನಾವು ಶೇಂಗಾ ಚಟ್ನಿ ಬೆಳ್ಳುಳ್ಳಿ ಇವೆಲ್ಲ ಕುಟ್ಟಿರ್ತೀವಿ, ಅದನ್ನೆಲ್ಲ ಕ್ಲೀನ್ ಇರಲ್ಲ ಕೆಲವೊಂದು ಸಾರಿ. ಹಾಗಾಗಿ ಇದು ಶುಂಠಿಗತೆ ಸಪ್ರೇಟಾಗಿ ಇಟ್ಟರೈತೆ ಅಂತೇಳಿ ಇದು ತೊಗೊಂಡು ಬಂದಾರ.
ಅಮ್ಮ ಸೋಮ್ಯರು.
ಎಲ್ಲ ಕೆಲಸ ಮುಗಿಸಿ ಅಬಿಗ್ನು ಎಲ್ಲ ಹೊಟ್ಟಿಗೆ ಹಾಕಿ ನಾನು ಅಬಿಗೆ ಜಳಕ ಮಾಡಿಸಿ ವಿಭೂತಿ ಹಚ್ಕೊಂಡು ಹೆಂಗೆ ಕೂತ ನೋಡ್ರಿ, ಮ್ಯಾಗ ಬಸವಣ್ಣ ಆಗ್ಯಾನ. ಅವನಿಗೆ ರೆಡಿ ಮಾಡಿ ಹೋಗ್ಬೇಕಂತೇಳಿ, ಏಕೆಂದ್ರೆ ರೆಡಿ ಮಾಡೀನಿ. ಯಾಕಂದ್ರೆ ಹೊರಗೆ ಎಲ್ಲರೂ ಹೋಗೋ ಬರ್ತಾನೆ, ಜಳಕ ಮಾಡಿಸಿ ಹೋದ್ರೈತೆ ಅಂತೇಳಿ ಜಳಕ ಮಾಡಿಸ್ದೆ ಅವನಿಗೂ. ನಾನು ಈಗ ನಾನು ಬುಕ್ಕ ಗಿಕ್ಕ ಏನೇನು ಅವೆಲ್ಲ ತೊಗೊಂಡಿನಿ. ಅವ್ನಿಗೆ ಹೊರಗೆ ಕಳ್ಸೀನಿ ರೀ, ಇಲ್ಲಾಂದ್ರೆ ಮನ್ಯಾಗ ಇದ್ನಂದ್ರೆ ಬೆನ್ನು ಹತ್ತಿ ಬರ್ತಾನೆ. ಅದಕ್ಕೆ ಹೊರಗೆ ತೊಗೊಂಡು ಹೋಗ್ರಿ ಅಂತ ನಾನು ಆ ಹೊರಗೆ ತೊಗೊಂಡು ಹೋದ್ರೆ ಅವ ಬರೋದ್ರಾಗೆ ಮತ್ತೆ ನಾ ಇಲ್ಲಿ ಜಾಗ ಖಾಲಿ ಮಾಡಬೇಕು, ಇಲ್ಲಾಂದ್ರೆ ಮತ್ತೆ ಬಂದು ಬಿಡ್ತಾನೆ ಎದುರಿಗೆ. ಒಂದು ದಿನ ನಲ್ವತ್ತು ಮನೆ ಮಾಡತ್ತೆ ಹೇಳ್ಯಾರ. ಅಂದ್ರೆ ಎರಡು ನೂರು ಮನೆ ಇರ್ತಿದ್ವು ಅಂದ್ರೆ ಒಂದು ನಾ ಐದು ದಿನದಾಗ ಅದು ಆತಾವು. ಅಷ್ಟು ಸರ್ವೆ ಮಾಡಿಸ್ಕೊಂಡು ಬರ್ಬೇಕಂತೇಳಿ ಬಂದಿದ್ದೆ. ಸರ್ವೆ ಎಲ್ಲ ಮುಗೀತು. ಈಗ ಬೇರೆ ಕಡೆ ಇನ್ನೊಬ್ರು ಏರಿಯಾ ಕಡೆ ಹೊಂಟೀವಿ. ಯಾಕಂದ್ರೆ ಅಲ್ಲೊಂದು ಗರ್ಭಿಣಿಯರು ಅದಾರ, ಒಂದಷ್ಟು ಜನರಿಗೆ ಏರಿಯಾದಾಗ ಕೂಡಿಸಿ ಅವ್ರಿಗೆ ತಾಯಂದಿರ ಸಭೆ ಥರ ಮಾಡಬೇಕು, ಆರೋಗ್ಯ ಮಾಹಿತಿ ಗರ್ಭಿಣಿಯರಿಗೆ ನೀಡೋದು ಅಂತೇಳಿ. ನಂದು ಸರ್ವೆ ಮುಗೀತು. ಅವ್ರ ಏರಿಯಾದಾಗ ಅಲ್ಲಿ ಜನ ಒಂದು ಸ್ವಲ್ಪ ಮನ್ಯಾಗ ಇರ್ತಾರೆ. ನನ್ನ ಏರಿಯಾದನವ್ರು ಯಾರೂ ಮನ್ಯಾಗ ಇರಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ಒಂದಿಷ್ಟು ಗರ್ಭಿಣಿಯರಿಗೆ ಕರ್ಕೊಂಡು, ಹಿರಿಯರಿಗೆಲ್ಲ ಕರ್ಕೊಂಡು ಒಂದಿಷ್ಟು ವಿಷಯಗಳು ಹೇಳಬೇಕು, ಆರೋಗ್ಯ ಮಾಹಿತಿ ಅಂತೇಳಿ ಆ ಕಡೆ ಹೊಂಟೀನಿ ರೀ ಈಗ.
ಇನ್ನೇ ಅವ್ರು ಬೇಡ ಎರಡು ಕಿಲೋ ತೊಗೊಂಡು ಹೊಂಟೀವಿ.
ಬಿಚ್ಚಿರಿ ನೋಡಮ್ಮ, ಎಂತದ್ರಿ ಇದು? ಆ ವಿಲ್ ಸಾಬಾನ್ ಪುಡಿ ಇರ್ತಲ್ಲ ಹಂಗದ್ರಿ?
ಇಲ್ಲ, ನೀಲಿ ಅದ.
ತೆಗೀರಿ.
ಕಣ್ಣಿ ಕಣ್ಣಿ ಬಿಳಿ ಅದ, ನೀಲಿ ಅಲ್ಲ ಭಾಳ. ನೋಡಿ, ಒಂದು ಜರ ಕೈ ತಗೊಂಡು ನೋಡಿ, ಬರೀ ಹಿಂಗೆ ಕೈ ಹಾಕಿ ಹೆಂಗಾತಾವ ಕೈ ಗುರುಗೆಟ್ಟಾತದ.
ವಾಸ ಬರಲ್ಲೇನ್ರಿ ಇದು?
ಬರಲ್ರಿ.
ಸ್ಮೆಲ್ ಇಲ್ಲ. ಇದು ಚಗಳ ಚಗಳ ಇರ್ತದ್ರಿ ಹಿಂಗೆ.
ಹ್ಞೂ, ಅದು ಒಂದೇ ಚಕಲಿ ಎರಡು.
ಇದು ಸಾಬೂನ್ ಪುಡಿ ಐತ್ರಿ, ನಿರ್ಮಾ ಪೌಡ್ರ್ ಏನಂತೀವಲ್ಲ ಆ ಥರದ್ದು, ವಿಲ್ ಥರ. ಆದ್ರೆ ಸ್ಮೆಲ್ ಇಲ್ಲ, ಆದ್ರೆ ಭಾಳ ಸ್ವಚ್ಛ ಆತವತ್ತೆ ಅನ್ನೋದು ಕೇಳಿ ನಾನು. ಎರಡು ನೂರು ರೂಪಾಯಿ ಕೆ ಜಿ ಅಂತ. ಆದ್ರೆ ಅಂಗಡ್ಯಾಗ ಇಷ್ಟೊಂದೇನು ರೇಟ್ ಇಲ್ಲ, ಆದ್ರೆ ಸ್ವಚ್ಛ ಭಾಳ ಆತ ಅನ್ನೋ ಕಾರಣಕ್ಕೆ ಕೆಲವೊಂದು ಜನ ತಗೋತಾರ. ಇದು ಯಾವ ಥರದ್ದು ಸಾಬೂನು ಪುಡಿ ಅಂತ ನನಗಂತೂ ಗೊತ್ತಾಗಲಿಲ್ಲ. ಭಾಳ ಚಗಳ ಚಗಳ ಥರ ಐತಿ, ಕಣ್ಣಿ ಕಣ್ಣಿ ಅಂತ ಏನು ಪೀಸ್ ಪೀಸ್ ಥರ ಐತಿ. ಆದ್ರೆ ಕೈ ಆಮೇಲೆ ನಾ ತೊಳ್ಕೊಂಡೆ, ಅದ್ರ ನೊರೆ ಭಾಳ ಆಗ್ತದೆ. ನಾನು ಅದನ್ನು ಮುಟ್ಟಿದ ಬಳಿಕ ಕೈ ತೊಗೊಂಡೆ, ನೊರೆ ಭಾಳ ಆಗ್ತೈತಿ. ಸ್ವಚ್ಛ ಆತವ ಅಂತ ಹೇಳಿದ್ರು. ಎರಡು ನೂರು ರೂಪಾಯಿ ಕೆ ಜಿ ಅಂತ. ನೀವು ಯಾರಾರ ಇಂಥದ್ದು ತೊಗೊಂಡಿದ್ರಂದ್ರೆ ಕಮೆಂಟ್ ಮಾಡಿರಿ, ಚಲೋ ಇತ್ತಂದ್ರೆ ನಾನು ತೊಗೋತೀನಿ.
ಅಲ್ಲಿದು ಎಲ್ಲ ಸಭೆ ಅದು ಮುಗಿಸ್ಕೊಂಡು ವಾಪಸ್ ಈಗ ಹೊಂಟಿ ನೋಡ್ರಿ ಮನೆ ಕಡೆ. ಬಿಸಿಲು ಭಾಳ ಆಯಿತು, ಜಲ್ದಿ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಅದರ ಸರ್ವೆ ಒಂದು ಜಲ್ದಿ ಮುಗಿಬೇಕಲ್ರಿ, ನಂದು ಒಂದು ಸ್ವಲ್ಪ ಜಲ್ದಿ ಹೋಗಿದ್ನಂತೆ ಮುಗೀತು. ಆಗ ಅವ್ರ ಏರಿಯಾದಂದು ಎಲ್ಲ ಸರ್ವೆ ಮುಗಿಸ್ಕೊಂಡು ಮಾಡಿ ನಾನು ಇಲ್ಲಿ ಮ ಅವ್ರದ್ದು ಎಲ್ಲ ಏನಂತಾರೆ ಎ ಎನ್ ಸಿಗಳಿಗೆ ಅದೆಲ್ಲ ಭೇಟಿ ಮಾಡಿ ಅಲ್ಲಿ ಒಂದು ಸಭೆ ಥರ ಮಾಡಿ ವಾಪಸ್ ಬಂದೀವಿ. ಈಗ ಮನೆಗೆ ಬಂದ ಬಳಿಕ ನನ್ನ ಮಗಳಿಗೆ ಮೊದಲೇ ಹೇಳಿದ್ದೆ ನಾನು, ತಲೆಗೆ ಒಂದು ಸ್ವಲ್ಪ ಇದು ಹಚ್ತೀನಿ ಅಂಥೇಳಿ, ಬೇವಿನ ತಪ್ಲದ ರಸ ಹಚ್ಚಿ ತಲೆ ಸ್ನಾನ ಮಾಡಿಸ್ತೀನಿ ಅಂತ ಹೇಳೀನಿ. ನಿನ್ನೆ ಹೇಳಿದ್ರ ಸಲುವಾಗಿ ಪ್ರತಿ ಕ್ಷಣ ಪ್ರತಿದಿನ ನನ್ನ ಜೀವ ತಿನ್ಲಾಕತ್ತಾಳ. ಒಟ್ಟು ಮೊದಲೇ ಆಕಿಗೆ ಮುಂಚೆ ಏನೂ ಹೇಳಬಾರ್ದು, ಬಟ್ಟೆ ತಂದೀನಿ ನಿನಗೆ, ಆಮೇಲೆ ನಿನಗೆ ಅದು ಇಸ್ಕೊಡ್ತೀನಿ ಇದು ಇಸ್ಕೊಡ್ತೀನಿ, ಇವತ್ತು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಯಾವುದೂ ಮುಂಚೆ ಒಟ್ಟು ಹೇಳಲೇಬಾರ್ದು. ಇಲ್ಲಾಂದ್ರೆ ಆಕಿಗೆ ಏನು ಹೇಳಿರ್ತೀವಿ ಅದು ಪೂರ್ತಿ ಮಾಡತನ ಬಿಡಂಗಿಲ್ಲ. ಬೇರೆ ಎಲ್ಲ ಕೆಲಸ ಬದಿಗಿಟ್ಟು ಆಕಿಗೆ ಏನು ಹೇಳಿರ್ತೀವಿ ಅದು ಕಂಪ್ಲೀಟಾಗಿ ಮಾಡಬೇಕು. ಹಾಗಾಗಿ ಮತ್ತು ಯಾಕಿರ್ಲಕ್ಕಂತೇಳಿ ಇವತ್ತು ಸಾಲಿನೂ ಸೂಟಿ ಕೊಟ್ಟೈತಿ, ಅವ್ರಿಗೇನೋ ಅರ್ಬಿ ತರ್ಲಿಕ್ಕೆ ಹೋಗ್ಯಾರತ್ತ, ಗ್ಯಾದ್ರಿಂಗ್ ಐತಿ ಅಂದ್ರೆ ಶಾಲಾ ವಾರ್ಷಿಕೋತ್ಸವ ಐತಿ, ಅದ್ರಾಗ ಡ್ಯಾನ್ಸ್ ಮಾಡ್ಯಾಳ ಮೂರು ಡ್ಯಾನ್ಸ. ಹಾಗಾಗಿ ರೊಕ್ಕ ಕೊಟ್ಟಿವಿ ಸಾಲ್ಯಾಗ, ಅರ್ಬಿ ತರ್ಲಿಕ್ಕೆ ಹೋಗ್ಯಾರ ಟೀಚರು. ಈಗ ಸೂಟಿ ಐತಿ, ಅದ್ರ ಸಲುವಾಗಿ ಯಾಕೆ ಇರ್ಲಕ್ಕ ರೈವ ಇವತ್ತು ಸೂಟಿನೂ ಐತಲ್ಲ, ಒಂದು ಸ್ವಲ್ಪ ಬೇವಿನ ತಪ್ಲ ರಸ ಹಚ್ಚಿ ಮಧ್ಯಾಹ್ನ ಆಗ್ಯದ, ತಲೆನೂ ತೊಳೆದ್ರಾಯ್ತು, ಚಂದಾಗಿ ಒಣಗ್ತದೆ ಅಂಥೇಳಿ ಬೇವಿನ ತಪ್ಲ ತೊಗೊಳಕ್ಕೆ ಮನೆ ಹಿಂದ್ಗಡೆ ಬಂದೀನಿ ರೀ.
ಮಲ್ಕೋ ಸ್ವಲ್ಪ ಎರ್ಕೊಂಡು ಹಾಕತಾನ.
ಹ್ಞೂ ಸರಿ.
ಏನ್ ಹೇಳ್ತೀರಿ?
ಎಲ್ಲ ರುಬ್ಬಿನಿ ಆದ್ರೆ ಎಲ್ಲ ಅದ್ರದ್ದು ತಪ್ಲ ತಪ್ಲ ತಲೆಗೆ ಕಡ್ಡಿ ಕಡ್ಡಿ ಹಾಗೆ ಉಳಿದು ಬೀಳ್ತೈತೆ, ಆಮೇಲೆ ಕ್ಲೀನಾಗಿ ಹೋಗಂಗಿಲ್ಲ.
ಗ್ರೀನ್ ಚಟ್ನಿ ಆಗ್ಯದಲ್ಲ.
ಹಾಗಾಗಿ ಇದೊಂದು ಸ್ವಲ್ಪ ಸೋಸ್ಕೊಂಡು ತಗೊಂಡ್ರಾಯ್ತು, ಅಂದ್ರೆ ನೀರು ನೀರು ಥರ ಬರ್ತೈತಿ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀರು ಹಾಕ್ಲಿಕ್ಕೆ ಬರ್ತದೆ, ಗಟ್ಟಿ ಇದ್ರೂ ನಡಿತೈತಿ. ಒಂದು ಅರ್ಬಿ ಒಳಗೆ ಹಾಕ ಹಾಕಿಕೆಂದ್ರೆ ಸೋಸ್ಬೇಕು, ಹಿಂಡಬೇಕು ಚಂದಾಗೆ, ಹಿಂಡದ್ಗಳೇ ರಸ ಬರ್ತೈತಿ.
ಸೋಸ್ತೀನಿ. ಒಂದು ಅರ್ಬಿ ಒಂದು ಅರ್ಬಿ ತಗೋ, ಒಂದು ಡಬ್ಬಿ ತಗೋ,
ಭಾಳ ಸರಿ ಐತೆ ಆಕಿಗೆ. ಇದು ಬೇವಿನ ತಪ್ಲದ ಎಲೆ ಹಚ್ಚಿ ರಸ ಹಚ್ಚಿಕೆ ತೊಳಿಬೇಕಂತ ಅನ್ಕೊಂಡಿನಿ, ಆದರೂ ಆಗಲಿಲ್ಲ. ಏನು ಹೋತಾವತ್ತ. ಆಮೇಲೆ ತಲೆನೂ ಒಂದು ಸ್ವಲ್ಪ ನೋಡಮ್ ಏನು ಇಂಪ್ರೂವ್ ಆಗ್ತದೆ ಗೊತ್ತಿಲ್ಲ.
ಒಂದು ಡಬ್ಬಿ ತಗೋ ಅಮ್ಮಿ.
ಮೊದಲೇ ಆಕಿಗೆ ಹೇಳಿ ಕಾರ್ಬಾರ್ ಮಾಡೀನಿ, ಈಗ ಆಕೆ ಅದನ್ನೆಲ್ಲ ಮಾಡತನ ಬಿಡಂಗಿಲ್ಲ ನನಗೆ. ನಾನು ಇಷ್ಟು ಹಾಗೆ ತಲೆಗೆ ಹಚ್ಕೋತೀನಿ.
ಅಮ್ಮ ಕೂಡ ಬಾಯ್. ತಲೆ ಎತ್ತಿನ.
ಹಚ್ಚುವಾಗ ಎಲ್ಲ ತೆಳಗೆ ಸೋರ್ತದ್ರಿ. ಹಾಗಾಗಿ ನಾನು ಒಂದು ನೈಟಿ ಹಾಕೊಂಡು ಆಕಿಗೂ ಒಂದು ನೈಟಿ ಹಾಕಿ ಅದ್ರ ಮ್ಯಾಗೆ ಹಚ್ಲಿಕತ್ತೀನಿ. ಇಲ್ಲಾಂದ್ರೆ ಕಲಿ ಬಿತ್ತಂದ್ರೆ ಹೋಗಂಗಿಲ್ಲ ಅರ್ಬಿ ಮ್ಯಾಗ, ಆ ಗ್ರೀನ್ ಗ್ರೀನ್ ಕಲರ್ ಹಾಗೆ ಉಳಿತೈತಿ. ಮತ್ತು ನಾವೊಂದಿನ ನನ್ನ ತಲೆಗೆ ಹಚ್ಕೋಬೇಕಾದ್ರೆ ಮತ್ತೊಂದು ದಿನ ಹೋತೈತಿ, ಮತ್ತು ಮುಂದಕ್ಕೆ ಮುಂದಕ್ಕೆ ಹೋಗ್ತದೆ. ಹಾಗಾಗಿ ನಾನು ಹಚ್ಕೊಂಡಿನಿ. ಎಲ್ಲ ಮರಿಗೆಲ್ಲ ಸೋರೈತೆ ಅದು ರಸ.
ಪೇಸ್ಟ್ ಥರನೇ ಮಾಡಿ ಹಚ್ಕೋಬೇಕಂತ ಮಾಡಿದೆ. ಕೂದಲ್ದಾಗ ಹತ್ಕೋತಂದ್ರೆ ಹೋಗಂಗಿಲ್ಲ ಅದು. ಹೆಂಗೆ ಸಣ್ಣ ರುಬ್ಬಿ ಅಂದ್ರೆ ಒಂದು ಸ್ವಲ್ಪ ರೀ ಅದ್ರಾಗ ಚಗಳ ಚಗಳ ಇರ್ತೈತಿ. ಆಡ್ತಾನ ಅಭಿಗ್ನು ಮನ್ಗಸಿದ್ರೆ ಐತೈತಿ. ತಲೆಗೆ ಹಚ್ಕೊಂಡು ಅಭಿ ಭಾಳ ಅಳಾಕತ್ತಿದ್ದ, ಅವನಿಗೂ ನಿದ್ದೆ ಬಂದಿತ್ತು, ಅವನಿಗೂ ಮನ್ಗಿಸ್ಬಿಟ್ಟೆ. ಸಂಸ್ಕೃತಿ ನಾವು ಇಬ್ಬರು ಹಚ್ಕೊಂಡಿವಿ, ಎಲ್ಲ ಖಾಲಿಯಾಗಿ ಹೋಯ್ತು. ಬರ್ರಿ ಸಂಸ್ಕೃತಿಗೆ ಹಚ್ಚಿನಿ, ಹೊರಗದಾಳ. ಒಣಗಿತ್ತಂದ್ರೆ ಆಕಿಗೆ ಫಸ್ಟ್ ತಲೆ ಆಕಿಗೆ ಸ್ನಾನ ಮಾಡಿಸ್ಬೇಕಂತ ಹೇಳಿ. ಏನು ಮಾಡ್ಲಾಕತ್ತಿ? ಎಲ್ಲ ಖಾಲಿ ಆಗೈತಿ, ಒಣಗ್ಯದ ತಲೆ, ಇನ್ನು ಹಸಿ ಐತಿ. ತಲೆಗೆಲ್ಲ ಹಚ್ಕೊಂಡಿವ್ರಿ ಬೇನ್ ತಪ್ಪಲ ರಸ. ಕಣ್ಣಿಗೆ ಕಾಕ್ ಬಿಡ್ಲಿಕತ್ತದ, ಕಣ್ಣು ಉರ್ಲಿಕತ್ತಾವ. ವಿಕ್ಸ್ ಹಚ್ಚನ ಹೆಂಗೆ ಹಣ್ಣಿಗೆ ಅದು ವಿಕ್ಸ್ ಹಚ್ಕೊಂಡು ಹೆಂಗೆ ಕಣ್ಣು ಉರಿತಲ್ಲ ಹಂಗೆ ಕಣ್ಣು ಉರ್ಲಿಕತ್ತದ. ನಂದು ಅಂತೂ ಒಣಗೈತಿ. ಸಂಸ್ಕೃತಿಗೆ ಫಸ್ಟ್ ಹಚ್ಚಿನಿ, ಮೊದಲು ಆಕಿಗೆ ತಲೆ ತೊಳಿತೀನಿ, ಆಮೇಲೆ ನಾನು ತಲೆ ತೊಳ್ಕೊತೀನಿ. ಅಪ್ಪು ಪಿಂಕಿ, ನಿನ್ನ ತಲೆ ತೊಳಿಲಿ ಫಸ್ಟ್ ಸಂಸ್ಕೃತಿಗೆ, ಆಮೇಲೆ ನಾನು ತೊಳಿಲಿಲ್ಲ. ಬಾ ನೀರು ಹಾಕ್ತೀನಿ. ಅಭಿ ಮನ್ಕೊಂಡ, ನಾವು ನಿದ್ದೆ ಭಾಳ ಬಂದಿತ್ತು. ಸರ್ವೆ ಮುಗಿಸ್ಕೊಂಡು ಬಂದು ಅವನಿಗೆ ಮನಗಿಸ್ಬಿಟ್ಟೆ. ಇದೆಲ್ಲ ತಲೆಗೆ ಹಚ್ಕೊಂಡು ಭಾಳ ಅಡ್ನಾಡಿ ಅದಾನ, ಇಲ್ಲಾಂದ್ರೆ ಕೈ ಕೈ ಕಾರ್ಬಾರ್ ಮಾಡ್ಲಿಕ್ಕೆ ಬರ್ತಾನ. ನೀರು ಬಿಸಿನೀರ ಕೈ ಹಾಕೋದು, ಒಲ್ಯಾಗ ಕಾಲು ಇಡ್ಲಿಕ್ಕೆ ಹೋಗೋದು, ಇಲ್ಲಾಂದ್ರೆ ನನಗೂ ಝಳಕ ಮಾಡ್ಸತ್ ನಿಂದಿರ್ತಾನ. ಮೊದಲೇ ನೀರು ಸ್ವಲ್ಪ ಕಾಶಿ ಸಂಸ್ಕೃತಿಗೆ ನನಗೆ ಅಷ್ಟೇ ಅಂತೇಳಿ ಬರತನ ಆಯಿ ಕಾಶಿ ಇಟ್ಟಿದ್ಲು ನೀರ. ಈಗ ತಲೆ ತೊಳ್ಕೊಂಡು ನೋಡ್ಬೇಕು. ಓಕೆ, ಫೈನಲಾಗಿ ಕೂದಲೆಲ್ಲ ತೊಳ್ಕೊಂಡ್ಬಿಟ್ಟೆ, ಸ್ವಚ್ಛ ಆಯಿತು ತಲೆ. ಅಮ್ಮಿ ಹಸಿ ಐತಿ, ಒಂದು ಸ್ವಲ್ಪ ಒಣಗಲಿ. ಒಣಗದ ಬಳಕ ಕೊಬ್ಬರಿ ಎಣ್ಣೆ ಹಚ್ಚಿ ಒಂದಿಟ್ಟು ಒಕ್ಕೊಟ್ಟು ಕೊಬ್ಬರಿ ಎಣ್ಣೆ ಹಚ್ಚಿ ತಲೆ ಇಟ್ಟು ಇಕ್ಕೋಬೇಕು, ತಲೆ ಬಾಚ್ಕೋಬೇಕು. ಬಾಯ್ಲಿ ಆರೈತಲ್ಲ ತಲೆ, ಒಂದು ಸ್ವಲ್ಪ ಬಿಸ್ಲಿಗೆ ನಿಂದ್ರು, ಬಿಸ್ಲಿಗೆ ನಿಂದ್ರೆ ಆರ್ತೈತಿ. ಇಲ್ಲ ಇಲ್ಲ ನಿಂದ್ರು ಹೊರಗೆ ಜಲ್ದಿ ಆರ್ತದೆ. ಇವು ಪೊಟ್ಯಾಟೊ ಪೊಟ್ಯಾಟೊ ಹಪ್ಪಳ ರೀ. ಇದು ಕುದಿಸಿದ್ದೆ ನಾನು ಪಲ್ಯ ಮಾಡ್ಬೇಕಂತೇಳಿ, ಆದ್ರೆ ಮಾಡೋದಾಗ್ಲಿಲ್ಲ, ನಿನ್ನೆ ಹೆಂಗೆ ಹೋದೆ. ಇನ್ನು ಹಾಳಾತಂತೇಳಿ ಒಣಗಿಸಿ ಕ ಇಟ್ಟಿದ್ದೆವು, ಮುರಿದು ಮುರಿದು ಇಟ್ಬಿಟ್ಟಿನಿ, ಚಂದ ಕಟ್ ಮಾಡಿಟ್ಟಿಲ್ಲ. ಕರ್ದು ನೋಡ್ತೀನಿ ಹೆಂಗಾತಂತೇಳಿ. ಇವು ಇವೇನಾವಲ್ಲ ಹೀಗೆ ಕಾಣಿಸ್ಲಾಕತ್ತೈತಲ್ಲ, ಇದು ಹಪ್ಪಳನೇ. ಆದ್ರೆ ಹಸಿದು ಬಟಾಟೆ ಏನು ಇರ್ತೈತಲ್ಲ ಅದು ಮಿಕ್ಸರ್ಗೆ ಹಾಕಿ ಅದರ ಗಂಜಿಗತ್ಲೆ ಆತಲ್ಲ, ಅದನ್ನು ಕುದ್ಸೀನಿ.
ಹುರ್ದಿನತ್ ನಾನು ಹೇಳಿನಿ ನಿನಗೆ, ಸುಮ್ಮನೆ. ಇದು ಗಂಜಿದು ಬಟಾಟಿ ಹಸಿದೆ ಮಿಕ್ಸರ್ಗೆ ಹಾಕೋದು, ಹಾಕಿ ಗಂಜಿ ಏನಾಗಿರ್ತಲ್ಲ ಅದು ತಿಳಿ, ಅದನ್ನು ಕುದಿಸಿ ಹಾಕಿನಿ. ಈ ಥರ ಕಲರ್ ಬಂದೈತಿ. ಆ ಖಾರ ಹಾಕಿನಲ್ಲ, ಅದಕ್ಕೆ ಹಿಂಗೆ ಕಾಣಿಸ್ಲಕತೈತಿ. ಇದು ಒಂದು ಸ್ವಲ್ಪ ಕರೆದು ತೋರಿಸ್ತೀನಿ. ಇದ್ರದ್ದು ರೇ ಇದು ವಿಡಿಯೋ ಬಿಡ್ತೀನಿ ನಾನು ನಿಮ್ಗೆ ಹಪ್ಪಳ ಮಾಡೋದು. ಮೂರು ಥರ ಬಿಡ್ ಮೂರು ಥರ ಮಾಡ್ತಾರೆ ಬಟಾಟೆ ಚಿಪ್ಸ. ಇದನ್ನು ಸುಮ್ಮ ಹೋಗಾಗ ಮುರಿದು ಮುರಿದು ಇಟ್ಟಿನ, ಕಟ್ ಮಾಡಿಲ್ಲ ಸರಿಯಾಗಿ. ಇದು ಕುದಿಸಿದ್ದೈತಿ, ಡೈರೆಕ್ಟಾಗಿ ಪಲ್ಯ ಮಾಡೋಕ್ಕಿಂತ ಕುದಿಸಲ್ಲ ಹಂಗೈತಿ. ಇದೊಂದು ಸ್ವಲ್ಪ ಗಂಜಿಗತ್ಲೆ ಮಾಡಿ ಕುದಿಸಿದ್ದದ. ಅದ್ರ ಸ್ಟಾರ್ಟಿಂಗ್ ಹಿಂಗೆ ಅನಿಸ್ತಾವೆ ನೋಡ್ಲಿಕ್ಕೆ, ಆಮೇಲೆ ಕರ್ದು ಬಳಕ ಚಂದ ಆತಾವು ಎಣ್ಣೆ ಕರ್ದಾಗ. ತೋರಿಸ್ತೀನಿ ನಾನು ನಿಮ್ಗೆ ಇದ್ರದ್ದೊಂದು ವಿಡಿಯೋ ಮಾಡಿ ನೆಕ್ಸ್ಟ್ ಪಟಾಟಿ ಬಟಾಟಿ ಹಪ್ಪಳ ಹೆಂಗೆ ಮಾಡೋದಂಥೇಳಿ. ರೀ ಬಟಾಟಿ ಪಲ್ಯ ಮಾಡ್ಬೇಕತ್ತೆ ಕುದಿಸಿ ಹಾಗೆ ಇಟ್ಟಿದ್ರಂದ್ರೆ ಮಾಡೋದಲ್ಲ ಅಂದ್ರೆ ಈ ಥರ ರೌಂಡ್ ಶೇಪ್ನಾಗ ಕಟ್ ಮಾಡಿ ಒಣಗಿಸ್ಬಿಡ್ರಿ, ಹಪ್ಪಳ ಆತೈತಿದೆ. ನೀರು ಹತ್ತತ್ತ ಕಾಣ್ತದ ಕಡ್ಜಿಗೆ, ಸಿಡಿತೈತಿ ಸರಿಯಾ. ಹಸಿದು ಕೊಟ್ಟು ಏನು ಪಿಂಕಿ ಕಡ್ಜಿಗೆ, ಆದ್ರೆ ದಿಪ್ಪ ಆತಾವ ಇವು. ತೆಳ್ಳಗೆ ಮಾಡಿದ್ರೆ ತೆಳ್ಳಗಾತಾವ. ಇನ್ನು ಹೋಗೋ ಅಡ್ಯಾಡ್ಯಾಗ, ಕೆಲ್ಸಕ್ಕೆ ಹೋಗೋ ಅಡ್ಯಾಡ್ಯಾಗ ಆದ್ರೂ ಚಲೋ. ಸೇಮ್ ನಾವು ಇದ್ರಾಗ ಚಿಪ್ಸ್ ಏನು ತರ್ತೀವಲ್ಲ ಬಟಾಟೆ ಚಿಪ್ಸ, ಅದೇ ಥರ ಹತ್ತಾವ. ಇದು ತೋರಿಸ್ತೀನಿ ನೋಡಿರಿ. ಇದು ಗಂಜಿಗತ್ಲೆ ಮಾಡಿ ಮಾಡಿದ್ನ ಅಂತ ಹೇಳಿದ್ನಲ್ಲ, ಇದು ನೋಡ್ರಿ ಹಪ್ಪಳ ಥರ ಹೆಂಗೆ ಗುಬ್ಬಲತ್ತದ.
ನೀ ಹೀಗೆ ಮಾಡಿಯಲ್ಲ, ಅದಕ್ಕೆ ಶೇದತ್ತದ.
ಹಾಂ, ನಾ ಹಂಗೆ ಮಾಡಿದ್ಕ.
ಮಮ್ಮಿ, ಬಟಾಟೆ ಕೊಡ.
ಹ್ಞೂ,
ಹಾ.
ಒಂದು ಪ್ಲೇಟ್ ತಾಮು.
ಹ್ಮ್. ತಗೋ. ಹಾಗೆ ಕೊಡ. ಮಾ, ತಗೋ. ಮಮ್ಮಿ, ತಗೋ. ಪೇಟಂದಲ್ಲ ಮತ್ತ. ಮಮ್ಮಿ, ತಳಗ್ ಬಿದ್ದೈತಿ.
ಹೌದಾ? ಹ್ಞೂ, ತೆಗೆ ಮೇಡ.
ಹಾಕು ಮಮ್ಮಿ, ಹಾಕು ಮಮ್ಮಿ. ಮಮ್ಮಿ, ಹಾಕು ಮಮ್ಮಿ.
ಹ್ಞೂ,
ತಳಗ್ ಬಿದ್ದಿದ್ದು ಹಾಕು.
ಹಾಕ್ತೀನಿ.
ಇದು ತೆಳ.
ಇತ್ತ ತಾಡ್ತಾದ ತಾಡ್ತಾ ನಿಂದ ಇತ್ತ ಸರ್ಸು ಹಿಡಿ, ಇತ್ತಾತ ಹಾಕ್ತೀನಿ. ಅಟ್ಟೆ ಹಿಡ್ಕೊ, ತಿನ್ಬೇಡ ಈಗ. ಹಾಂ,
ಇದನ್ನ ಹಾಕು.
ಹಾಕ್ತೀನಿ.
ಇವು ಇದು ಸಾಲಿಲ್ಲ ನನಗೆ ಕಾಗದ ಎಲ್ಲ ಕೂಡಿಬಿಟ್ಟವು. ದೂರ ದೂರ ಹಾಕಿದ್ರೆ ಕರೆಕ್ಟಾಗಿ ರೌಂಡ್ ಶೇಪ್ನಾಗ ಬರ್ತಾವು. ನಾನು ಸನಿ ಸನಿಪ್ ಹಾಕಿದೆ, ಅದ್ರಾಗ ಹಾಳಿ ಬೇರೆ ಇದ್ದಿರಲಿಲ್ಲ ಒಣಗಾಕ್ಲಿಕ್ಕೆ, ಪ್ಲಾಸ್ಟಿಕ್ ಹಾಳಿ. ಅದ್ರ ಸಲುವಾಗಿ ಇವು ಸಮೀಪ ಸಮೀಪ ಆಗಿ ಎಲ್ಲ ಮಿಕ್ಸ್ ಆಗಿ ಕೂಡಿಬಿಟ್ಟವು. ತಾ ಕಡೆ ತಾ ಕಡೆ ಸಿಗ್ತದ. ಇದಕ್ಕೊಂದು ಸ್ವಲ್ಪ ಉಪ್ಪ ಖಾರ ಮ್ಯಾಗ ಸಿಡಿಸಿದ್ರಾಯ್ತು. ಸೇಮ್ ಬಿಂಗೋ ಬಿಂಗೋ ಚಿಪ್ಸ್ ಏನಿರ್ತಾವಲ್ಲ ಅದೇ ಥರ ಫೀಲ್ ಆಗ್ತದೆ ಬಾಯಾಗ. ತೆಳ್ಳಗಾಗಿ ಕಟ್ ಮಾಡಬೇಕು. ಒಂದು ಸಾರಿ ತೋರಿಸ್ತೀನಿ ನಾನು ನಿಮ್ಗೆ, ಇದರದೇ ವಿಡಿಯೋ ಮಾಡ್ತೀನಂತ. ಸಾಕು. ಹಾಂ, ಇದು ಗಂಜಿದು, ಇದು ಗಂಜಿ ಮಾಡಿ ಮಾಡಿನ ಅಂತ ಹೇಳಿದ್ನಲ್ಲ, ಮಿಕ್ಸರ್ಗೆ ಹಾಕಿ ಹಸಿದು ಅದು ಐತಿದು ಗಂಜಿಲೇ ಮಾಡಿದ್ದು. ಆಮೇಲೆ ಇದು ಪಲ್ಯ ಮಾಡ್ಲಿಕ್ಕೆ ಬಟಾಟೆ ಕುದಿಸಿದ್ದೆ ನಾನು, ಅದು ಮಾಡೋದಲ್ಲ, ಹಾಗೆ ಕಟ್ ಮಾಡಿಟ್ಟೀನಿ ನೋಡಿರಿ ಎಷ್ಟು ಚಂದ ಕರ್ದದ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಿಮ್ಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿರಿ, ನೀವು ಯಾರು ಸಬ್ಸ್ಕ್ರೈಬ್ ಆಗಿತ್ತಿಲ್ಲ ಅಂದ್ರೆ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಹೀಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಎರಡು ದಿನದ ವಿಡಿಯೋ ಐತಿ, ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. ಹೀಗೆ ನಮ್ಗೆ ಸದಾ ಬೆಂಬಲಿಸ್ರಿ. ಇನ್ನೊಮ್ಮೆ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರ.